ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ತಾವು ಮನೆಯನ್ನು ನಿರ್ಮಾಣ ಮಾಡ್ತಿದ್ದೀವಿ. ನಿಮ್ಮ ಜಾತಕದಲ್ಲಿ ಶನಿ ಏಕಾದಶ ಭಾವದಲ್ಲಿದ್ದಾನೆ ಅನ್ಬೇಕಾದ್ರೆ ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಯಾವ ಅನುಸರಣೆಯನ್ನು ಫಾಲೋಅಪ್ ಮಾಡಬೇಕು, ಆ ಫಾಲೋಅಪ್ ಮಾಡೋದ್ರಿಂದ ಹೇಗೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ಸರಳವಾಗಿ ನಿಮ್ಮ ಮುಂದೆ ತಿಳಿಸ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಖಂಡಿತವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಹುಡುಕಿ ಹುಡುಕಿ ತಾಂಬರ್ತಾ ಇದ್ದೇನೆ. ನಿಮಗೆ ಭಾಳ ಶುಭವನ್ನು ತರ್ತಕ್ಕಂಥದ್ದು ಇವೆಲ್ಲ ಇರ್ತಕ್ಕಂಥದ್ದು ಇರುತ್ತೆ. ನೋಡೋಣ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿರುತ್ತೆ, ಆ ತದನಂತರ ನಿಮಗೆ ಈ ಮುಖ್ಯ ಮಾಹಿತಿಯನ್ನು ನಾನು ತಿಳಿಸ್ತೇನೆ. ಭಾನುವಾರದ ದಿನ ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶುಭಯೋಗ ಇರ್ತಕ್ಕಂಥ ಸಮಯ, ತೈತುಲ, ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದು, ಉತ್ತರಾಭಾದ್ರಪದದಲ್ಲಿ ಚಂದ್ರ ಎಂಟು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಅಲ್ಲೇ ಇರ್ತಾನೆ. ತದನಂತರ ರೇವತಿ ನಕ್ಷತ್ರಕ್ಕೆ ಪ್ರಾರ ಹೋಗ್ತಕ್ಕಂಥದ್ದು ಇರುತ್ತೆ ಮೀನರಾಶಿಯಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ಐದರಿಂದ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷದಿಂದ ಸಂಜೆ ಐದು ಗಂಟೆವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ಸಹಿತವಾಗಿ ನಾವು ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೇಳು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅನ್ನೋದು ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಸ್ವಲ್ಪ ನೋಡಿ ನೆರೆಹೊರೆಯವರು ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ಸಂಬಂಧಗಳಲ್ಲಿ ಅಥವಾ ಸಹೋದರ ಸಹೋದರತ್ವದಲ್ಲಿ ಅಥವಾ ಯಾವುದೋ ಒಂದು ಶತ್ರುಗಳ ಕಾಟದಲ್ಲಿ ಅಥವಾ ಕೇಸುಗಳ ಕಾಟದಲ್ಲಿ ಏನೋ ಒಂದು ಮನಸ್ಥಿತಿ ಬಂದು ತಗಾದೆಗಳಾಗ್ತಕ್ಕಂಥದ್ದಿರುತ್ತೆ. ಅನ್ನೆಸಸರಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ಭಾಳ ಕಾಮಾಗಿ ಯೋಚನೆ ಮಾಡಬೇಕು. ಸುಮ್ಮನೆ ಸಿಟ್ಟನ್ನು, ಕೋಪ ಉಪಶಮನವನ್ನು ಮಾಡ್ಕೊಳ್ಳಿ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಬಿ ಕೇರ್ಫುಲ್. ಸಾಧ್ಯವಾದಷ್ಟು ಕೂಡ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಆದಷ್ಟು ಪಠಣೆಯನ್ನು ಮಾಡಿ. ಹಾಗೆ ಆಧ್ಯಾತ್ಮಿಕವಾದಂಥ ಒಲವನ್ನು ಬೆಳೆಸ್ಕೊಳ್ಳಿ, ಶುಭ ಆಗ್ತದೆ. ಯಾವುದೇ ಕಾರಣಕ್ಕೂ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳದೆ ಇರತಕ್ಕಂಥದ್ದು ಒಳ್ಳೆಯದು.
ಹಾಗೆಯೇ vrishabha ರಾಶಿಯವರ ಈ ದಿನ ಫಲಾಫಲ ನೋಡೋದಾದರೆ ಶುಭ ಇರ್ತಕ್ಕಂಥದ್ದು, ಧನಾವೃದ್ಧಿ ಇರ್ತಕ್ಕಂಥದ್ದು, ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಸರ್ವೇ ಸಾಮಾನ್ಯವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ತಮ್ಮ ಪ್ರಯತ್ನದ ಮೂಲಕ ಲಾಭವನ್ನು ಗಳಿಸ್ತಕ್ಕಂಥದ್ದು ಕೂಡ ನೋಡ್ತೀವಿ. ಸಾಧ್ಯವಾದಷ್ಟು ಕೂಡ ಈ ದಿನ ತಮ್ಮ ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಪ್ರಯಾಣಗಳು, ಅನ್ಯೂನ್ಯತೆ, ಪ್ರೀತಿಪಾತ್ರರಿಗೋಸ್ಕರ ಉಡುಗೊರೆಗಳು ಶುಭ ಇರ್ತಕ್ಕಂಥದ್ದು ಈ ದಿನ ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ಇರುತ್ತೆ. ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು, ಧನ ವೃದ್ಧಿ ಇರ್ತಕ್ಕಂಥದ್ದು ದಿನ ಕೂಡ, ಹೆಸರು ಕೀರ್ತಿ ಪ್ರತಿಷ್ಠೆ ಇರ್ತಕ್ಕಂಥದ್ದು. ಹಾಗಂತ ಸುಮ್ಮನೆ ಅಹಮ್ಮಿಂದ ಸ್ವಲ್ಪ ಸಮಸ್ಯೆಯನ್ನು ಮಾಡ್ಕೊಳ್ಳೋದು ಬೇಡ. ಯಾಕೆಂದರೆ ಕುಟುಂಬಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ, ಲಗ್ನಾಧಿಪತಿ ಚತುರ್ಥಾಧಿಪತಿ ಲಗ್ನ ಅಂದರೆ ದಶಮ ಸ್ಥಾನದಲ್ಲಿದ್ದಾನೆ, ನೀಚಭಂಗ ರಾಜಯೋಗ ಆಗ್ಬಿಡುತ್ತೆ. ಸಮಾಧಾನದ ವಾತಾವರಣ ಎಲ್ಲವನ್ನ ಸರಿ ಮಾಡ್ತಕ್ಕಂಥದ್ದು ಇರುತ್ತೆ. ಮಿಥುನ ರಾಶಿಯವ್ರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ತೋರಿಸ್ತದೆ, ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ, ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಈ ಥರದ ದಿನ ಕಂಡು ಬರ್ತಾ ಇದೆ. ಸ್ವಲ್ಪ ದೂರ ಪ್ರಯಾಣಗಳಿರ್ತಕ್ಕಂಥದ್ದು, ಜೊತೆಗೆ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮಾತಿನ ಮೇಲೆ ಆದಷ್ಟು ಕೂಡ ಹಿಡಿತವನ್ನು ಸಾಧಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸುಮ್ಮನೆ ಯಾರ್ಯಾರಿಗೋ ಏನೇನೋ ಮಾತು ಕೊಡ್ಲಿಕ್ಕೆ ಹೋಗಬೇಡಿ. ಆ ಮಾತು ಕೊಟ್ಟರೆ ಸ್ವಲ್ಪ ಮಟ್ಟಿಗೆ ಟಫ್ ಆಗ್ತಕ್ಕಂಥ ಸಿಚುಯೇಷನ್ ಈ ಒಂದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ ಶುಭವನ್ನು ತರುತ್ತೆ. ಹಾಗೆ ಸಿಂಹರಾಶಿಯ ಫಲ, ಒಂದಲ್ಲ ಒಂದು ಸಮಸ್ಯೆಗಳು ಕಾಡಬಹುದು, ಅಥವಾ ಅಧಿಕವಾಗಿರ್ತಕ್ಕಂಥ ಲಾಭಗಳು ಬರಬಹುದು, ಅಥವಾ ಕುಟುಂಬ ವ್ಯಾಜ್ಯಗಳು ಕಾಣಿಸ್ಕೋಬಹುದು. ನೀವು ಮಾತಿನ ಮೇಲೆ ಹಿಡಿತ ಸಾಧಿಸ್ತಲೇ ಇದ್ದರೆ ಸ್ವಲ್ಪ ಮಟ್ಟಿಗೆ ಸಂಗಾತಿಯೊಟ್ಟಿಗೆ ಕುಟುಂಬ ಕಲಹಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಮಗೆಲ್ಲ ಸೂಪರಾಗಿದೆ ಅಂತಕ್ಕಂಥದ್ದನ್ನು ಮನೋಭಾವ ಕಡಿಮೆ ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಾ ಬರ್ತದೆ. ನಿಮ್ಮ ಮಾತು ಶುಭತ್ವವಂತ ಕೂಡಿರಬೇಕು ಈ ದಿನ. ಯಾರು ಸಿಂಹರಾಶಿಯಲ್ಲಿದ್ದೀರೋ ನಿಮ್ಮ ಕುಟುಂಬದೊಟ್ಟಿಗಿನ ಮಾತುಗಳನ್ನು ಸರಿಯಾಗಿ ಆಡ್ತಕ್ಕಂಥದ್ದು ಭಾಳ ಮುಖ್ಯ. ಮಾತೇ ಮಾಣಿಕ್ಯ, ಈ ದಿನ ಅದೇ ಪ್ರಿಯಾರಿಟಿ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಸಂಗಾತಿ ಅಥವಾ ಎದುರಾಳಿ ಅಥವಾ ಬಿಸ್ನೆಸ್, ಈ ಒಂದು ವಿಚಾರಗಳಲ್ಲಿ ನಿಮ್ಮ ತಲೆ ಜಾಸ್ತಿ ಆಗ್ತದೆ. ಯಾರೋ ಒಂದು ವಿಚಾರದಲ್ಲಿ ಏನೋ ಒಂದು ಹೇಳಿದರು, ಅದನ್ನು ನಾನು ಮಾಡಬೇಕೋ ಬೇಡವೋ ಅಂತಕ್ಕಂಥ ಮನೋಭಾವ, ಕನ್ಫ್ಯೂಷನ್ ನೇಚರ್, ಸಂಗಾತಿಯ ಬಟ್ಟಿಗೆ ಅನುಮಾನದ ದೃಷ್ಟಿ, ಸ್ವಲ್ಪ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಅತಿಯಾದಂಥ ಪ್ರೀತಿಯನ್ನು ತೋರಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೆ ಬಿಸ್ನೆಸ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಏನಾದರೂ ತಾವು ಎದುರಾಳಿಗಳನ್ನು ಪಾರ್ಟ್ನರ್ಶಿಪ್ಪಲ್ಲಿದ್ದೀರಿಂದಾಗ ಈ ಒಂದು ದಿನ ತಾವು ಮನಸ್ತಾಪಗಳನ್ನು ಮತ್ತೊಂದು ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯ ದಿನ.
ಸುಮ್ಮನೆ ವಿಪರೀತವಾಗಿರ್ತಕ್ಕಂಥ ಬುದ್ಧಿ ವಿನಾಶವನ್ನು ಮಾಡ್ತಕ್ಕಂಥದ್ದು ಈ ದಿನ ಕನ್ಯಾ ರಾಶಿಗೆ ತೋರಿಸ್ತದೆ. ಸಾಧಾರಣವಾಗಿ ತಾವು ಯಾವುದೇ ವಿಚಾರಗಳನ್ನು ಆಲೋಚಿಸಿ ಮುಂದುವರಿತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದರೆ ತ್ರಯಂಬಕ ಮಂತ್ರ ಕನ್ಯಾ ರಾಶಿಯವರಿಗೆ ಶುಭತ್ವವನ್ನು ತರುತ್ತೆ. ತುಲಾರಾಶಿಯವರಿಗೆ ಈ ದಿನ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಾಲಗಾರರ ಕಾಟಗಳಿರ್ತಕ್ಕಂಥದ್ದು ಇರುತ್ತೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು, ತುರ್ಕೆಗಳು ಅಥವಾ ಆ ಥರದ್ದೆಲ್ಲ ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತ ಇದಕ್ಕೆ ಏನಾದರೂ ನೀವು ಕ್ಷೇತ್ರಫಲದಲ್ಲಿದ್ದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪ್ರಯಾಣದಲ್ಲೂ ಕೂಡ ವಿಳಂಬತೆ, ಕೆಲಸಗಳು ಆಗದಲೇ ಇರತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಈ ದಿನ ಮಾಡಬೇಕಾಗಿರ್ತಕ್ಕಂಥದ್ದಿದೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ನಾನು ಹೇಳ್ತಾ ಇದ್ದೇನೆ, ಅತಿಯಾದಂಥ ಪ್ರೀತಿ, ಅತಿಯಾದಂಥ ಪೊಸೆಸಿವ್ನೆಸ್ಸು, ತುಂಬಾ ಎಕ್ಸೈಟ್ಮೆಂಟ್ಸು ನಿಮಗೆ ಸ್ವಲ್ಪ ಮಟ್ಟಿಗೆ ಈ ಥರ ಅತಿಯಾದದ್ದು ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ಅತಿಯಾದ ಬುದ್ಧಿನೂ ಕೂಡ ನಿಮಗೆ ವಿನಾಶವನ್ನು ತರ್ತಕ್ಕಂಥದ್ದಿರುತ್ತೆ. ಸಾತ್ವಿಕತೆ ಹೆಚ್ಚು ಇಟ್ಕೊಂಡಷ್ಟು ಕೂಡ ಶುಭತ್ವ ಇರುತ್ತೆ. ಪ್ರೀತಿಯಲ್ಲಿ ಸಣ್ಣ ಪುಟ್ಟ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ನಿಮ್ಮ ಸ್ನೇಹಿತರೇ ಕೆಲವೊಂದು ಸಾರಿ ಮೋಸವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ಜಾಗರೂಕತರಾಗಿರಿ ಈ ದಿನ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ಕೂಡ ನೀವು ರಾಯರ ಕುರಿತು ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಫಲಾಫಲ ನೋಡಿ, ಧನುರಾಶಿಯವ್ರಿಗೆ ಸುಮ್ಮನೆ ಮನೆಗೆ ಇರ್ದಲ ಇರ್ಲಕ್ ಇರ್ದಲೇ ಎಲ್ಲೋ ಹೋಗೋದು, ಮನೆಯವರಿಂದ ಮನಸ್ತಾಪಗಳಾಗ್ತಕ್ಕಂಥದ್ದು ಈ ಥರ ತೋರಿಸ್ತದೆ. ಸಾಧ್ಯವಾದಷ್ಟು ನೆಮ್ಮದಿ ಇರ್ತಕ್ಕಂಥ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಈ ದಿನ ಇರಿ. ನೆಮ್ಮದಿ ಅಂದರೆ ಅರ್ಥಾತ್ ಹೇಗೆ, ಸ್ವಲ್ಪ ಮಟ್ಟಿಗೆ ಮನೆಯನ್ನು ಶುಭತ್ವವಾಗಿಟ್ಕೊಳ್ಳಿ, ಕಿರಿಕಿರಿ ಮಾಡೋದು ಬೇಡ, ಮನಸ್ತಾಪಗಳನ್ನು ಮಾಡ್ಕೊಳ್ಳೋದು ಬೇಡ. ಧನುರಾಶಿಯವ್ರಿಗೆ ಮ್ಯಾಕ್ಸಿಮಮ್ ನಿಮ್ಮ ಸಮಾಧಾನದ ವಾತಾವರಣನೇ ನಿಮಗೆ ಶುಭವನ್ನು ತರ್ತದೆ. ಇದು ಅಷ್ಟೇ ಸತ್ಯ. ಸಮಾಧಾನದ ವಾತಾವರಣ ಇದು ಏನು ಮಾಡದಿದ್ರೂ ಪರವಾಗಿಲ್ಲ, ಧನುರಾಶಿಯವರು ಸಮಾಧಾನವಾಗಿದ್ದಷ್ಟು ಕೂಡ ಶುಭತ್ವ ಜಾಸ್ತಿ ಆಗುತ್ತೆ. ಖಂಡಿತ ಶುಭ ಇರತಕ್ಕಂಥದ್ದು ನಾಲೆಡ್ಜನ್ನು, ಅಂದರೆ ನಿಮ್ಮ ಬುದ್ಧಿಯನ್ನು ಸ್ಥಿಮಿತವಾಗಿಟ್ಕೊಳ್ತಕ್ಕಂಥದ್ದೇ ಈ ದಿನದ ಶುಭತ್ವ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಮಕರ ರಾಶಿಯವರಿಗೆ ಪ್ರಯತ್ನಗಳು ಆದಷ್ಟು ಕೂಡ ಆದಷ್ಟು ಕೂಡ ಆದಷ್ಟು ಕೂಡ ನಿಮಗೆ ಶುಭ ಆಗ್ತದೆ. ಎಫರ್ಟ್ಲೆಸ್ ಜೀವನ ಈ ದಿನ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರುತ್ತೆ. ತಾವು ಮಾತು ಒಂದು ಕಮ್ಯುನಿಕೇಷನ್ಸ್ ವರ್ಗದವರೆಲ್ಲ ಇರ್ಬೋದು, ಜರ್ನಲಿಸಮಲ್ಲಿರ್ಬೋದು, ಹಲವಾರು ಪ್ರಯತ್ನದ ಮೂಲಕ ಸಕ್ಸೀಡ್ ಜಾಸ್ತಿ ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮ್ಯಾಕ್ಸಿಮಮ್ ಈ ದಿನ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹಲವಾರು ಅಟೆಂಪ್ಟ್ಸಿಂದ ಮಾತ್ರ ಗೆಲುವು ಸಾಧ್ಯತೆ, ಸಣ್ಣ ಪುಟ್ಟ ಪ್ರಯಾಣಗಳು ಕೂಡ ಕಾಣಿಸುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡಿ, ಕುಂಭರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಚೆನ್ನಾಗಿ ಹಣ ಬರ್ಬೋದು, ವ್ಯಾಪಾರಗಳು ಚೆನ್ನಾಗಾಗ್ಬೋದು ನಿಮ್ಮ ಬುದ್ಧಿಶಕ್ತಿಯಿಂದ. ವಿತೌಟ್ ಇನ್ವೆಸ್ಟ್ಮೆಂಟ್ ಆಗದಲೇ ಇರತಕ್ಕಂಥ ಕೆಲಸಗಳು ಮ್ಯಾಕ್ಸಿಮಮ್ ನಡೀತದೆ. ನಿಮ್ಮ ಮಾತಿನಿಂದ ಲಾಭವನ್ನು ತಗೊಳ್ತೀರ. ಆ ಮಾತು ಸ್ವಲ್ಪ ತೊಡಕಿರ್ತಕ್ಕಂಥ ಸನ್ನಿವೇಶ ಬಂದರೂ ಸಹಿತ ಟೂ ಹಂಡ್ರೆಡ್ ಪರ್ಸೆಂಟ್ ಒಂದು ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಶುಕ್ರನಿಂದ ನೋಡ್ಬೋದು. ಚೆನ್ನಾಗಿದೆ ಕೂಡ, ಅದನ್ನು ಸದ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರು ಕಲ್ತ್ಕೊಳ್ಳಿ. ಹಾಗೆ ಮೀನರಾಶಿಯವ್ರಿಗೂ ಸಹಿತವಾಗಿ ತಮ್ಮ ಅತಿಯಾದಂಥ ಬುದ್ಧಿ ಈ ದಿನ ತುಂಬ ಕೆಲಸ ಮಾಡುತ್ತೆ. ಹಾಗೆ ಈ ದಿನ ಸಾಧ್ಯವಾದಷ್ಟು ಕೂಡ ಜಮೀನಿನ ವಿಚಾರ ಅಥವಾ ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚಿಂತನೆಗಳು ಜಾಸ್ತಿ ಇರ್ತಕ್ಕಂಥ ವಿಚಾರಗಳನ್ನು ನೋಡ್ತೀವಿ. ಸಂಗಾತಿಯೊಟ್ಟಿಗೆ ಕಲಹಗಳು ಬೇಡ ಈ ದಿನ. ಒಳ್ಳೆಯ ಸನ್ನಡತೆಯನ್ನು ತಾವು ಮೀನರಾಶಿಯವರು ಕಾಪಾಡಿಕೊಂಡ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಗುಡ್ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ತಾವು ನಿಮ್ಮ ಪ್ರಯತ್ನವನ್ನು ಸರಿಯಾದಂಥ ಪ್ರಾಮಾಣಿಕವಾಗಿ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಆ ಪ್ರಾಮಾಣಿಕ ಪ್ರಯತ್ನ ನಿಮ್ಮನ್ನು ಗೆಲ್ಲಿಸ್ಬಿಡುತ್ತೆ. ಟೂ ಹಂಡ್ರೆಡ್ ಪರ್ಸೆಂಟ್ ಸಾತ್ವಿಕತೆ ನಿಮ್ಮ ಜೀವನದಲ್ಲಿ ಶುಭವನ್ನು ತರುತ್ತೆ. ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಿಮಗೆ ಜಾತಕದಲ್ಲಿ ನಿಮಗೆ ಗೊತ್ತಿದ್ರೆ ಲಗ್ನದಿಂದ ಹನ್ನೊಂದರ ಸ್ಥಾನದಲ್ಲಿ ಶನಿ ಪರಮಾತ್ಮ ಇದ್ದಾನೆ ಅಂದಾಗ, ನೀವು ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ ಅಂದಾಗ ನೀವು ಮನೆಯ ಮುಖ್ಯದ್ವಾರದ ಕೆಳಗೆ ಚಂದನದ ಪೀಸ್ಗಳನ್ನು ಇಡಿ. ಚಂದನದ ಪೀಸ್ಗಳಂದ್ರೆ ಏನು? ನಿಮಗೆ ಗಂಧದ ಕಡ್ಡಿಗಳು, ಗಂಧದ ತುಂಡು ತುಂಡು ಗಂಧಗಳು ತುಂಡು ಬರ್ತದೆ. ಅದನ್ನು ನಿಮ್ಮ ಮುಖ್ಯದ್ವಾರದ ತಳಭಾಗದಲ್ಲಿ ಇಟ್ಟು ತದನಂತರ ಆ ಮುಖ್ಯದ್ವಾರವನ್ನು ಸ್ಥಾಪನೆಯನ್ನು ಮಾಡಿಕೊಳ್ಳಿ. ಇದು ನಿಮಗೆ ಅತಿಯಾದಂಥ ಲಾಭವನ್ನು ತರ್ತದೆ, ನಷ್ಟವನ್ನು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಯಾರ ಜಾತಕದಲ್ಲಿ ಏಕಾದಶ ಭಾವದಲ್ಲಿ ಯಾವುದಾದ್ರೂ ಲಗ್ನ ಆಗಿರ್ಬೋದು, ಏಕಾದಶ ಭಾವದಲ್ಲಿ ಹನ್ನೊಂದರ ಸ್ಥಾನದಲ್ಲಿ ಶನಿ ಇದ್ದು ಮನೆಯನ್ನು ನಿರ್ಮಾಣ ಮಾಡ್ತಿದ್ದೀವಿ ಅಂದರೆ ನಾನೀಗ ಹೇಳಿರ್ತಕ್ಕಂಥ ಸರಳ ಪರಿಹಾರಗಳನ್ನು ಮಾಡ್ಕೊಂಡು ಮಾಡೋದಾದಲ್ಲಿ ನಿಮಗೆ ಅತ್ಯಂತ ಶುಭ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.